ಪ್ರಯಾಗ್ರಾಜದ ಮಹಾಕುಂಭಮೇಳ ನೋಡ್ಬೇಕಂತ ಏನೋ ಫಿಕ್ಸ್ ಆಗ್ಯಾರಿ. ಬಟ್ ಯಾವುದೂ ಟ್ರೈನ್ ಒಳಗೆ ಟಿಕೆಟ್ ಸಿಗತ್ತಿಲ್ಲ. ಎಲ್ಲ ಟ್ರೈನು ಓವರ್ ಬುಕ್ ಆಗಿ ರಿಗ್ರೆಟ್ ಅಂತೇಳಿ ಬರತ್ತವ. ಇಂಥ ಟೈಮ್ನಾಗ ಏನು ಮಾಡ್ಬೇಕಂತೇಳಿ ಹೇಳ್ತಾನೆ ಬರ್ರಿ. ಇದೊಂದು ಅಲ್ಟರ್ನೇಟಿವ್ ಆಪ್ಷನ್, ನೀವು ಬೇಕಂದ್ರೆ ಟ್ರೈ ಮಾಡ್ಬೋದು. ನಾನೀಗ ಹೇಳತ್ತೇನೆ ರೀ, ಬೆಂಗಳೂರು ಅಥವಾ ಯಾವುದೋ ಭಾಗದಿಂದ ಅದೇರಂದ್ರು ನಿಮ್ಮ ನಿಯರೆಸ್ಟ್ ಸ್ಟೇಷನಿಂದ ವೀರಾಂಗನ ಲಕ್ಷ್ಮೀಬಾಯಿ ಝಾನ್ಸಿ ಜಂಕ್ಷನಿಗೆ ಟ್ರೈ ಮಾಡಿರಿ. ಹೆಂಗಂತಂದ್ರೆ ಬೆಂಗಳೂರಿಂದ ನಿಮ್ಗೆ ಕರ್ನಾಟಕ ಸಂಪರ್ಕ ಕ್ರಾಂತಿ, ಕರ್ನಾಟಕ ಎಕ್ಸ್ಪ್ರೆಸ್, ರಾಜಧಾನಿ ಎಕ್ಸ್ಪ್ರೆಸ್ ಸಿಗ್ತಾವೆ ಝಾನ್ಸಿಗೆ. ಮತ್ತು ನೀವು ಕಲಬುರಗಿ, ಕಲ್ಯಾಣ ಕರ್ನಾಟಕ ರೀಜನ್ನಿಂದ ಅದೇರಂದ್ರೆ ಕರ್ನಾಟಕ ಎಕ್ಸ್ಪ್ರೆಸ್ ಸಿಗುತ್ತೆ ರೀ. ಮತ್ತು ಕರ್ನಾಟಕ ಸಂಪರ್ಕ ಕ್ರಾಂತಿ ಸಿಗುತ್ತೆ ನಿಮ್ಗೆ ಹೊಸಪೇಟೆ, ಬಳ್ಳಾರಿ ಮತ್ತು ಹುಬ್ಬಳ್ಳಿ, ಅರಸೀಕೆರೆ, ಹಾವೇರಿ ಈ ಸೆಕ್ಷನಿಂದ ನಿಮ್ಗೆ ಕರ್ನಾಟಕ ಸಂಪರ್ಕ ಕ್ರಾಂತಿ ಸಿಗುತ್ತೆ. ನೀವು ಮಂಗಳೂರು ಭಾಗದವ್ರು ಅದೇರಂದ್ರೆ ನಿಮ್ಗೆ ಮಂಗಳಾ ಲಕ್ಷದ್ವೀಪ್ ಸಿಗುತ್ತೆ. ಬಟ್ ಟೈಮಿಂಗ್ ಒಂದು ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ. ಮತ್ತು ನಾನು ಮಾತಾಡ್ಬೇಕಂದ್ರೆ ಈಗ ನೀವು ನಿಯರೆಸ್ಟ್ ಸ್ಟೇಷನಿಂದ ಝಾನ್ಸಿಗೆ ಏನೋ ಬುಕ್ ಮಾಡ್ಕೊಂಡ್ರಿ. ಇನ್ನು ಝಾನ್ಸಿಯಿಂದ ನೀವು ಪ್ರಯಾಗ್ರಾಜ್ಗೆ ಒಂದು ಡೈಲಿ ಟ್ರೈನ್ ಹೋಗುತ್ತೆ ರೀ, ಮಾರ್ನಿಂಗ್ 7:40ಕ್ಕೆ. ಇಲ್ಲಿ ಕೊಡಾತ ನೋಡ್ರಿ, ಇದೇ ಟ್ರೈನ್. ನೀವು ಇದನ್ನು ಹತ್ತಿ ಪ್ರಯಾಗ್ರಾಜಿಗೆ ಹೋಗ್ಬೋದು. ಇದೇ ಯಾಕಪ್ಪ ಟ್ರೈನ್ ಅಂತಂದ್ರೆ ಈ ಟ್ರೈನಿಗೆ ನಿಮ್ಗೆ ಅವೈಲೇಬಿಲಿಟಿ ಸಿಗುತ್ತೆ. ಯಾಕಂದ್ರೆ ಈ ಟ್ರೈನ್ ಒಳಗೆ 10 ಜನರಲ್ ಕ್ಲಾಸ್ ಕೋಚ್ ಇರೋದ್ರಿಂದ ಈ ಟ್ರೈನ್ ಒಳಗೆ ನೀವು ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ನಾನೀಗ ನೋಡ್ರೋ ಹಂಗೆ ಬೆಂಗಳೂರಿಂದ AC classes ಎಲ್ಲ ಅವೈಲೇಬಲ್ ಅದಾವೆ ರೀ ಝಾನ್ಸಿ ಮಟ್ಟ. ಝಾನ್ಸಿಗೆ ಹೋಗಿ ಅಲ್ಲಿಂದ ನೀವು ಪ್ರಯಾಗ್ರಾಜಿಗೆ ಟ್ರಾವೆಲ್ ಮಾಡ್ಬೋದು. ಹಿಂಗೆ ಇನ್ನೊಂದಷ್ಟು ಅಲ್ಟರ್ನೇಟಿವ್ ಆಪ್ಷನ್ಗಾಗಿ ನಾನು ಫಾಲೋ ಮಾಡಿರಿ. ಪ್ರಯಾಗ್ರಾಜಿಗೆ ಹೋಗೋ ನಾನು ದೋಸ್ತರ ಜೊತೆ ಶೇರ್ ಮಾಡಿರಿ.